Hi friends, welcome to Sahana Kairuchi. ಇವತ್ತು ನೋಡಿರಿ ಫ್ರೆಂಡ್ಸ್, ನಾನು 10 kg pulao ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿರಿ. ಯಾರಿಗೆ ಅಡುಗೆ ಮಾಡೋಕೆ ಬರೋದಿಲ್ಲ ಅವರು ಕೂಡ ಇವತ್ತಿನ ವಿಡಿಯೋ ನೋಡಿ ಈಸಿಯಾಗಿ 10 kg pulao ಮಾಡ್ಬೋದು ನೋಡಿರಿ ಫ್ರೆಂಡ್ಸ್. ಆ ಥರ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ರೀ. ಅದಕ್ಕೋಸ್ಕರ ನಮ್ಮ ವಿಡಿಯೋ ಒಂದು ಸ್ವಲ್ಪನೂ ಸ್ಕಿಪ್ ಮಾಡದೆ ನೋಡಿರಿ. ಬರ್ರಿ, ಇವಾಗ 10 kg pulao ಯಾವ ಥರ ಮಾಡೋದು, ಅದಕ್ಕೆ ಸಾಮಗ್ರಿಗಳು ಏನೇನು ಬೇಕು, ಎಷ್ಟೆಷ್ಟು ಪ್ರಮಾಣದಲ್ಲಿ ತೊಗೋಬೇಕು ಅನ್ನೋದನ್ನು ನೋಡೋಣ. ಮೊದಲಿಗೆ ರೀ 10 kg ಅಷ್ಟು ಪಲಾವ್ ಮಾಡೋಕೆ 1 kg ಅಷ್ಟು ಆಲೂಗಡ್ಡೆ, ಪಾವು kg beans, ಪಾವು kg ಕ್ಯಾರೆಟ್ನ ಈ ಥರ ಒಂದು ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಕಟ್ ಮಾಡಿ ನೀರಲ್ಲೇ ಸ್ವಚ್ಛಾಗಿ ತೊಳೆದು ತೊಗೊಳತ್ತೀನಿ ನೋಡಿರಿ. ಈ ಥರ ವೆಜಿಟೇಬಲ್ಸ್ನ ಮೊದಲಿಗೆ ಕಟ್ ಮಾಡಿ ಸ್ವಚ್ಛಾಗಿ ತೊಳೆದು ಇಟ್ಕೊಂಡ್ಬಿಡೋಣ್ರಿ. ಈಗ ನೋಡಿರಿ, 10 kg pulao ಗ್ಯಾಸಿನ ಮ್ಯಾಗ ಮಾಡಿದ್ರೆ ಅಷ್ಟು ಚಲೋ ಬರೋದಿಲ್ಲ ರೀ ಫ್ರೆಂಡ್ಸ್. ಅದಕ್ಕೋಸ್ಕರ ಇದನ್ನು ಒಲಿ ಮೇಲೇ ಮಾಡ್ಬೇಕು ನೋಡಿರಿ. ಈಗ ಒಲಿ ಮೇಲೆ ಒಂದು ದೊಡ್ಡ ಗುಂಡಿ ಇಟ್ಕೊಂಡೇನಿ ರೀ. ಇದರಲ್ಲಿ 1 kg ಅಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ಎಣ್ಣೆ ಬಿಸಿ ಆದಮೇಲೆ ರೀ ಇದರಲ್ಲಿ ಒಂದು 10ರಿಂದ 12 ಏಲಕ್ಕಿ, ಒಂದು 4 ಪಲಾವ್ ಎಲೆ, ಒಂದು 10ರಿಂದ 12 ಲವಂಗ, ಹಾಗೆಯೇ ಒಂದು 4ರಿಂದ 5 ಚಕ್ಕೆ, ಒಂದು ಸ್ವಲ್ಪ ಜಾವಿತ್ರಿ, ಕಾಳು ಮೆಣಸು ಇದನ್ನೆಲ್ಲ ಹಾಕೊಳ್ಳೋಣ್ರಿ. ಹಾಗೆಯೇ ಒಂದು ಸ್ವಲ್ಪ ಚಕ್ಕೆ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ, ಒಂದು ಸ್ವಲ್ಪ ಕೆಂಪಗಾದ್ಮೇಲೆ ಇದರಲ್ಲಿ 1 kg ಅಷ್ಟು ಉಳ್ಳಾಗಡ್ಡಿನ ಈ ಥರ ಉದ್ದಗೆ ತೆಳ್ಳಗೆ ಕಟ್ ಮಾಡಿರೋದು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಈ ಥರ ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಒಂದು ಸ್ವಲ್ಪ ಕೆಂಪಗಾಗಬೇಕ್ರಿ, ಆ ಥರ ಚಲೋತ್ನಾಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ ಈ ಥರ ಪೂರ್ತಿ ಕೆಂಪಗಾದ್ಮೇಲೆ ಇದರಲ್ಲಿ ನಾವೇನು ವೆಜಿಟೇಬಲ್ಸ್ ಕಟ್ ಮಾಡಿ ತೊಳೆದಿಟ್ಕೊಂಡಿದ್ವಲ್ರಿ, ಇದನ್ನು ಹಾಕೊಳ್ಳೋಣ್ರಿ. 1 kg ಅಷ್ಟು ಆಲೂಗಡ್ಡೆ, ಪಾವು kg beans, ಹಾಗೆಯೇ ಪಾವು kg carrot. ಈಗ ಇಲ್ರಿ ಫ್ರೆಂಡ್ಸ್, ಪಾವು kg ಅಷ್ಟು ಬಟಾಣಿ ನೆನೆಸಿಟ್ಕೊಂಡಿರೋದು ಹಾಕೊಳ್ಳೋಣ್ರಿ. ಹಾಗೆಯೇ ಒಂದು ಸ್ವಲ್ಪ ಹೂಕೋಸು ಹಾಕೊಳ್ಳೋಣ್ರಿ. ಒಂದು ಗಡ್ಡೆಯಷ್ಟು ಹೂಕೋಸು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಫ್ರೆಂಡ್ಸ್, ಇವಾಗ ಇದನ್ನು ಈ ರೀತಿಯಾಗಿ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನೇನಿಲ್ಲ ಅಂದ್ರೆ ಈ ಥರ ಮಿಕ್ಸ್ ಮಾಡ್ಕೊತ 1.5ರಿಂದ 1-2 ನಿಮಿಷಗಳ ಕಾಲ ವೆಜಿಟೇಬಲ್ಸ್ ಒಂದು ಸ್ವಲ್ಪ ಫ್ರೈ ಆಗೋ ಥರ ಇದನ್ನು ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೊಳ್ಳೋಣ್ರಿ. ಎಣ್ಣೆಯಲ್ಲಿ ಈ ಥರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಒಂದು 2ರಿಂದ 3 ನಿಮಿಷಗಳ ಕಾಲ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ವೆಜಿಟೇಬಲ್ಸ್ ಒಂದು ಸ್ವಲ್ಪ ಚಲೋತ್ನಾಗಿ ಫ್ರೈ ಆದಮೇಲೆ ಇದರಲ್ಲಿ 1 kg ಅಷ್ಟು ಟಮಾಟಿನ ಈ ಥರ ಒಂದು ಸ್ವಲ್ಪ ದೊಡ್ಡ ಸೈಜ್ನಲ್ಲಿ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಅದನ್ನು ಕೂಡ ಟಮಾಟಿ ಹಾಕಿದ್ಮೇಲೆ ನೋಡ್ರಿ, ಅದನ್ನು ಕೂಡ ಈ ಥರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಟಮಾಟಿ ಕೂಡ ನೋಡ್ರಿ ಫ್ರೆಂಡ್ಸ್, ವೆಜಿಟೇಬಲ್ಸ್ ಜೊತೆ ಈ ಥರ ಪೂರ್ತಿ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊತ ಇದನ್ನು ಕೂಡ 1.5ರಿಂದ 1-2 ನಿಮಿಷಗಳ ಕಾಲ ಮಿಕ್ಸ್ ಮಾಡ್ಕೊತ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದು ಸ್ವಲ್ಪ ಸಾಫ್ಟ್ ಆಗ್ಬೇಕು ನೋಡ್ರಿ ಟಮಾಟಿ ಕೂಡ, ಆ ಥರ ಇದನ್ನು ಮಿಕ್ಸ್ ಮಾಡ್ಕೊತ ಚಲೋತ್ನಾಗಿ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಟಮಾಟಿ ಕೂಡ ಒಂದು ಸ್ವಲ್ಪ ಸಾಫ್ಟ್ ಆದಮೇಲೆ ಇದರಲ್ಲಿ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನ ಈ ಥರ ಸ್ವಚ್ಛಗೆ ತೊಳೆದು ಸಣ್ಣಗೆ ಕಟ್ ಮಾಡಿರೋದು ಹಾಕೊಳ್ಳೋಣ್ರಿ. ಹಾಕಿರಿ ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ವೆಜಿಟೇಬಲ್ಸ್, ಉಳ್ಳಾಗಡ್ಡಿ, ಟಮಾಟಿ ಪೂರ್ತಿ ಎಣ್ಣೆಯಲ್ಲಿ ಚಲೋತ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ರೀ ಇವಾಗ ಇದರಲ್ಲಿ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ದೊಡ್ಡ ಟೀ ಸ್ಪೂನಿಂದ ಒಂದು 4ರಿಂದ 5 ಟೀ ಸ್ಪೂನ್ ಹಾಕೊಳ್ಳೋಣ್ರಿ. ಪಲಾವಿಗೆ ನಾವು ಎಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಜಾಸ್ತಿ ಹಾಕ್ತೀವಲ್ರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗುತ್ತೆ ನೋಡ್ರಿ ಪಲಾವು. ಅದಕ್ಕೋಸ್ಕರ ದೊಡ್ಡ ಟೀ ಸ್ಪೂನಿಂದ ಒಂದು 4ರಿಂದ 5 ಟೀ ಸ್ಪೂನ್ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. 3 ಟೀ ಸ್ಪೂನ್ ಹಸಿಮೆಣಸಿನ್ಕಾಯಿ ಚಟ್ನಿ ಹಾಕೊಳ್ಳೋಣ್ರಿ. ನೀವು ನೋಡಿರಿ ಫ್ರೆಂಡ್ಸ್, ಜಾಸ್ತಿ ಖಾರ ತಿನ್ನೋದಿದ್ರೆ ಜಾಸ್ತಿ ಹಾಕೋಬೋದು, ಅಥವಾ ಕಡಿಮೆ ತಿನ್ನೋದಿದ್ರೆ ಕಡಿಮೆ ಆದರೂ ಹಾಕೋಬೋದು ನೋಡ್ರಿ. ಈಗ ಇದನ್ನು ಕೂಡ ಈ ಥರ ಒಂದು ಸ್ವಲ್ಪ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಸಿ ಮೆಣಸಿನ್ಕಾಯಿ ಚಟ್ನಿ ವೆಜಿಟೇಬಲ್ಸ್ ಜೊತೆಗೆ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ರೀ ಫ್ರೆಂಡ್ಸ್, ಇವಾಗ ಇದರಲ್ಲಿ ಒಂದು 2ರಿಂದ 3 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ.
ಒಂದೆರಡರಿಂದ 3 ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಹಾಗೆಯೇ ಒಂದು 2 ಟೀ ಸ್ಪೂನಷ್ಟು ಬಿರಿಯಾನಿ ಮಸಾಲ ಹಾಕೊಳ್ಳೋಣ್ರಿ. ಬಿರಿಯಾನಿ ಮಸಾಲ ಹಾಕೊಳ್ಳೋದ್ರಿಂದ ಟೇಸ್ಟ್ ಆಗುತ್ತೆ ನೋಡ್ರಿ pulao. 2 ಟೀ ಸ್ಪೂನಷ್ಟು ಬಿರಿಯಾನಿ ಮಸಾಲ ಹಾಕ್ಕೊಂಡು ಇದನ್ನು ಕೂಡ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇವಾಗ ನೋಡ್ರಿ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಉಪ್ಪು ನೋಡ್ರಿ ಫ್ರೆಂಡ್ಸ್, ನಾವು ಒಂದು 8 ಹಿಡಿ ಉಪ್ಪು ಹಾಕೋಬೇಕು ನೋಡ್ರಿ, ಅಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇದನ್ನು ಕೂಡ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇವಾಗ ಇದರಲ್ಲಿ ಒಂದು ಸ್ವಲ್ಪ ಮೊಸರು ಹಾಕೊಳ್ಳೋಣ್ರಿ. ಗಟ್ಟಿ ಮೊಸರು ನೋಡ್ರಿ ಫ್ರೆಂಡ್ಸ್, ಆ ಮೊಸರು ಹಾಕೊಳ್ಳೋಣ್ರಿ. ಹಾಕಿರಿ ಅದನ್ನು ಕೂಡ ಪೂರ್ತಿ ಈ ಥರ ಚಲೋತ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ಇದನ್ನು 1 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆ ಪೂರ್ತಿ ಹಸಿ ವಾಸನೆ ಹೋತ್ರಿ. ಇವಾಗ ಇದರಲ್ಲಿ ನೀರು ಹಾಕೊಳ್ಳೋಣ್ರಿ. ನೀರು ನೋಡ್ರಿ ಫ್ರೆಂಡ್ಸ್, 10 kg ಅಕ್ಕಿಗೆ 20 ಲೋಟ ನೀರು ಹಾಕೋಬೇಕು ನೋಡ್ರಿ. ನಾನಿಲ್ಲೇ 1.5 ಕೊಡೋದಷ್ಟು ನೀರು ಹಾಕೊಳ್ಳತ್ತೇನೆ ನೋಡ್ರಿ. ನೀರು ಹಾಕೊಂಡ್ರಿ ಇದನ್ನು ಈ ಥರ ಒಂದ್ಸಲ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್, ಇವಾಗ ನೀರು ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ. ಈ ಥರ ನೋಡ್ರಿ ಇವಾಗ ನೀರು ಕುದಿ ಬರತೈತ್ರಿ. ಇವಾಗ ಇದರಲ್ಲಿ ಅಕ್ಕಿ ಹಾಕೊಳ್ಳೋಣ್ರಿ. ನೋಡ್ರಿ 10 kg ಅಷ್ಟು ಅಕ್ಕಿ ಹಾಕೊಳ್ಳೋಣ್ರಿ. ಅಕ್ಕಿ ಹಾಕಿದ್ದಾದ್ಮೇಲೆ ನೋಡ್ರಿ ಇವಾಗ ಇದನ್ನು ಒಂದ್ಸಲ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್, ಮತ್ತೆ ಒಂದು ಕುದಿ ಬರೋವರೆಗೂ ಕುದಿಸ್ಕೊಳ್ಳೋಣ್ರಿ ಇದನ್ನು. ಇವಾಗ ನೋಡ್ರಿ ಮತ್ತೆ ಕುದಿ ಬರತೈತ್ರಿ. ಮತ್ತೆ ಕುದಿ ಬರುವಾಗ ಇದನ್ನು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಒಂದ್ಸಲ ನೋಡ್ರಿ ಪೂರ್ತಿ ಈ ಥರ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಫ್ರೆಂಡ್ಸ್, ಇದನ್ನು ಒಂದು 3ರಿಂದ 4 ನಿಮಿಷ ಆಗಲಿ ಅಥವಾ ಒಂದು 5ರಿಂದ 6 ನಿಮಿಷಗಳ ಕಾಲ ಇದೇ ಥರ ಕುದಿಸ್ಕೊಳ್ಳೋಣ್ರಿ. ಕುದಿಸ್ಕೊಂಡು ಇದನ್ನು ಏನಿಲ್ಲ ಅಂದ್ರೂ ಒಂದು 20 ನಿಮಿಷಗಳ ಕಾಲ ದಮ್ ಬಿಡೋಣ್ರಿ. ಇವಾಗ ನೋಡ್ರಿ ನಮ್ಮ ಟೇಸ್ಟಿಯಾದಂತಹ pulao ರೆಡಿ ಆಯ್ತು ನೋಡ್ರಿ ಫ್ರೆಂಡ್ಸ್. ಈ pulao ಜೊತೆ ನೋಡ್ರಿ ಈ ಥರ ಮೊಸರು ಚಟ್ನಿ ಸೂಪರ್ ಕಾಂಬಿನೇಷನ್ ನೋಡ್ರಿ. ಈ ಥರ ಮೊಸರು ಚಟ್ನಿ ಹಾಕೊಂಡು ತಿಂದ್ರೆ pulao ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ ರೀ. ಈಗ ಇಲ್ಲಿ ನೋಡ್ರಿ ಫ್ರೆಂಡ್ಸ್, ನಮ್ಮ pulao ಎಷ್ಟು ಮಸ್ತಾಗಿ ರೆಡಿ ಆಗೈತಿ. ನೀವು ಕೂಡ ಇವತ್ತಿನ ವಿಡಿಯೋ ನೋಡಿ ಅಡುಗೆ ಮಾಡೋಕೆ ಬರ್ಲಾರ್ದವ್ರು ಕೂಡ ಈಸಿಯಾಗಿ 10 kg pulao ಮಾಡ್ಬೋದು ನೋಡ್ರಿ ಫ್ರೆಂಡ್ಸ್. ಆ ಥರ ಮಾಡೋದನ್ನ ತೋರಿಸ್ಕೊಟ್ಟೇನಿ ರೀ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆಯೇ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡಿರಿ.